ನಮಸ್ಕಾರ ವೀಕ್ಷಕರೇ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವಾಗ ಕಡಲೆಬೇಳೆ ಕಡುಬನ್ನು ಮಾಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡೋದನ್ನೇ ನೋಡಿ.
ಒಂದು ಲೋಟ ಕಡಲೆಬೇಳೆಯನ್ನು ತೆಗೆದುಕೊಂಡು ಅದನ್ನು ಸ್ವಲ್ಪ ನೀಟಾಗಿ ಕ್ಲೀನ್ ಮಾಡಿ ಚೆನ್ನಾಗಿರೋ ಬೇಳೆಗಳನ್ನು ತೆಗೆದುಕೊಂಡು ನೋಡಿ ಎಷ್ಟು ಚೆನ್ನಾಗಿದೆ, ಈ ಥರ ಕ್ಲೀನಾಗಿರಬೇಕು. ಅದಕ್ಕೆ ಒಂದು ಸ್ಪೂನು ಕಡಲೆಕಾಯಿ ಎಣ್ಣೆ ಹಾಕಬೇಕು. ಯಾಕಪ್ಪ ಇದನ್ನ ಹಾಕ್ತಾರಂದರೆ, ಕಡಲೆಕಾಯಿ ಎಣ್ಣೆ ಯಾಕೆ ಹಾಕ್ತಾರಂದರೆ ಅದು ಬೇಗ ಬೇಯಲಿ ಅಂತ, ಕಡಲೆಬೇಳೆ ಬೇಗ ಬೇಯಲಿ ಅಂತ ಈ ಎಣ್ಣೆ ಮಿಕ್ಸ್ ಮಾಡ್ತಾರೆ. ಆಮೇಲೆ ಇದನ್ನು ತೆಗೆದುಕೊಂಡು ನೀರೊಳಗೆ ಹಾಕಿ ಒಲೆಯನ್ನು ಹೊತ್ತಿಸ್ಬೇಕು. ಅದು ನೀಟಾಗಿ ಅರಳಿಸ್ಬಿಟ್ಟು ನೀಟಾಗಿ ಮೇಯಿಸ್ಬಿಟ್ಟು ಅದನ್ನು ಪ್ಲೇಟ್ ಹಾಕಿ ಮುಚ್ಚಿಬಿಡ್ಬೇಕು.
ಹಿಂಗೆ ಹಾಕಿದ್ರೆ ಹಿಂಗೆಲ್ಲ ತಮಾಷೆ ಮಾಡಿ ಹಾಕ್ಬೇಕು ಅಂತ. ಮುಚ್ಚಬೇಕು, ಮುಚ್ಚಳ ಮುಚ್ಚಿ.
ಈಗ ನಾವು ಒಂದು ಪ್ಲೇಟ್ನ ಅದ್ರ ಮೇಲೆ ಮುಚ್ಚಬೇಕು.
ಹ್ಞೂ ಹ್ಞೂ.
ಅದು ಚೆನ್ನಾಗಿ ಬೇಯಿ ಗಂಟ ನಾವು ಗೋಧಿ ಹಿಟ್ಟನ್ನು ತೆಗೆದುಕೊಂಡು ಚೆನ್ನಾಗಿ ಕಲಿಸ್ಬಿಟ್ಟು ಅದನ್ನು ಹದವಾಗಿ ಕಲಸಿ ಒಂದು ಪ್ಲೇಟು ಮುಚ್ಚಿಡಬೇಕು. ಒಂದು ಪ್ಲೇಟಲ್ಲಿ ಮುಚ್ಚಿಡಬೇಕು. ಅದು ಚೆನ್ನಾಗಿ ನೆನಿಲಿ ಅಂತ. ಆಮೇಲೆ ಒಲೆ ಮೇಲಿಟ್ಟರು ಬೇಳೆಯನ್ನು ನೋಡಬೇಕು, ಬೆಂದಿದೆ ಇಲ್ಲ ನೋಡಿಬಿಟ್ಟು ಅದನ್ನು ಚೆನ್ನಾಗಿ ಇದು ಮಾಡಬೇಕು. ನೋಡಿ ಇನ್ನೊಂದು ಚೂರು ಬೆಂದಿದೆ. ಈಗ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ. ಈಗ ನಾವು ಬೆಲ್ಲ ತಗೊಂಡು ಬೇಳೆಗೆ ಅದನ್ನು ಮಿಕ್ಸ್ ಮಾಡಬೇಕು. ನೋಡಿ ಬೆಲ್ಲ ಒಂದು ಅರ್ಧ kg, ನಿಮಗೆ ಬೇಳೆ ಎಷ್ಟಿರುತ್ತೆ ಅದ್ರ ತಕ್ಕಂಗೆ ಬೆಲ್ಲನ ಹಾಕಬೇಕು. ಹಾಕಾದ್ಮೇಲೆ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಬಿಟ್ಟು ಅದನ್ನೇನು ಮಾಡಬೇಕು ಅಂದರೆ ಒಂಚೂರು ಅದು ಫುಲ್ಲು ಮೆಲ್ಟ್ ಆಗೋ ಥರ ನೋಡ್ಕೋಬೇಕು. ಚೆನ್ನಾಗಿ ಅದು ಕುದಿಯುತ್ತೆ. ಚೆನ್ನಾಗಿ ಕುದ್ದಾದ್ಮೇಲೆ ಅದು ಚೆನ್ನಾಗಿ ಫುಲ್ಲು ಇದು ಆದಮೇಲೆ ಅದನ್ನು ಒಂದು ಪ್ಲೇಟ್ ಹಾಕಿ ಮುಚ್ಚಿ ತೆಗಿಬೇಕು. ತೆಗೆದಾದ್ಮೇಲೆ ಫುಲ್ ಚೆನ್ನಾಗಿ ಬೆಂದಿರುತ್ತೆ. ಬೆಂದಾದ್ಮೇಲೆ ಅದು ನೀಟಾಗಿ ಇದು ಮಾಡಿ ಅದನ್ನೇನು ಮಾಡಬೇಕು ಅಂದರೆ ಚೆನ್ನಾಗಿ ಮಿಕ್ಸಿಯಲ್ಲಿ ಹಾಕಿ ರುಬ್ಬಬೇಕು. ಮಿಕ್ಸಿ ತೊಗೊಳ್ಳಿ, ಮಿಕ್ಸಿಯಲ್ಲಿ ಹಾಕಿ ರುಬ್ಬಿ ಅದು ಚೆನ್ನಾಗಿ ಆವಾಗ ಏನಾಗುತ್ತೆ ಅಂದರೆ ಅದು ಒಂಥರ ಹಿಟ್ಟು ಥರ ಆಗುತ್ತೆ. ಈಗ ಕಡಲೆಬೇಳೆ ಹೂರಣ ರೆಡಿಯಾಗಿದೆ. ಅದಾದ ನಂತರ ನಾವೇನು ಮಾಡಬೇಕು ಅಂದರೆ, ಈಗೇನು ಮಾಡಬೇಕು ಅಂದರೆ ಗೋಧಿ ಹಿಟ್ಟು ತಗೊಂಡು ಅದು ಈ ಹೂರಣನ ಅದರೊಳಗೆ ಹಾಕಿ ಕಡುಬು ರೆಡಿ ಆಗುತ್ತೆ. ರೆಡಿ ಆದ ತಕ್ಷಣ ನಾವು ನೋಡಿ ಈ ಥರ ಕಡುಬನ್ನು ಮಾಡಿಟ್ಕೊಂಡು ಆಮೇಲೆ ಒಂದು ಬಾಣಲೆ ಒಳಗೆ ಎಣ್ಣೆಯನ್ನು ಹಾಕಿ ಚೆನ್ನಾಗಿರೋ ಕಡಲೆಕಾಯಿ ಎಣ್ಣೆ ಹಾಕಿಬಿಟ್ಟು ಅದನ್ನು ಚೆನ್ನಾಗಿ ಬೇಯಿಸಬೇಕು. ಚೆನ್ನಾಗಿ ಬೇಯಿಸೋದ್ರಿಂದ ಒಂಥರ ಪುರಿ ಥರ ಸ್ಮೂತಾಗಿ ಬರುತ್ತೆ. ಅದನ್ನು ತಿನ್ನೋಕ್ಕೂ ತುಂಬ ಟೇಸ್ಟಾಗಿರುತ್ತೆ.
ಇದಾದ ನಂತರ ಚೆನ್ನಾಗಿ ನೀಟಾಗಿ ಬ್ರೌನ್ ಕಲರ್ ಬರೋ ಥರ ಅದನ್ನು ಬೇಯಿಸಿ ನೀಟಾಗಿ ಬೇಯಿಸಬೇಕು. ಚೂರು ಲೈಟಾಗಿ ಬ್ರೌನ್ ಕಲರ್ ಬರಬೇಕು, ಆವಾಗ ಟೇಸ್ಟ್ ಇರುತ್ತೆ. ನೋಡಿ ವೀಕ್ಷಕರೇ, ಈಗ ಗರಿ ಗರಿ ಕಡುಬು, ಕಡಲೆಬೇಳೆ ಕಡುಬು ರೆಡಿಯಾಗಿದೆ. ನೋಡಿ, ಅದರ ಜೊತೆ ಹಪ್ಪಳ ಮತ್ತು ಬದನೆಕಾಯಿ ಪಲ್ಯ ಮತ್ತು ಸಾರು ಅದ್ರ ಜೊತೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಓಕೆ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.